ಜಾತ್ರೆ ಎಂದರೆ ಎಲ್ಲರೂ ಸೇರಿ ಮಾಡುವಂಥ ಒಂದು ಉತ್ಸವ. ಈ ಉತ್ಸವದಲ್ಲಿ ಯಾವುದೇ ಮತ ಪಂಥ ಎನ್ನದೇ ಆಚರಣೆ ಮಾಡಲಾಗುತ್ತದೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜಯಪುರ ತಾಲೂಕಿನ ಶಿವಣಗಿ ಗ್ರಾಮದ ಹಜರತ್ ದಾವಲ್ ಮಲಿಕ್ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನೆರವೇರಲಾಯಿತು. ಇಲ್ಲಿ ಮತ ಪಂಥ ಭೇದವಿಲ್ಲದೆ ಎಲ್ಲ ಸಮುದಾಯದವರು ಭಾವೈಕ್ಯತೆಯಿಂದ ಜಾತ್ರೆ ನೆರವೇರಿಸಲಾಯಿತು. ಜಾತ್ರೆಯ ನಿಮಿತ್ತವಾಗಿ ಗುಂಡು ಎತ್ತುವ, ಭಾರವಾದ ಚೀಲ ಎತ್ತುವ ಮತ್ತು ರಸಮಂಜರಿ ಕಾರ್ಯಕ್ರಮಗಳು ಜರುಗಲಾಯಿತು. ನಂತರ ಹಳೆ ಪಂಚಾಯತ್ ಕಚೇರಿ ಇಂದ ಸಕಲ ವಾದ್ಯ ವೈಭವಗಳೊಂದಿಗೆ ಗಂಧ ಹೊರಡುವುದಲ್ಲದೆ ಗ್ರಾಮದ ಸಕಲ ಭಕ್ತಾದಿಗಳ ಸಮ್ಮುಖದಲ್ಲಿ ಗಂಧ ನೆರವೇರಲಾಯಿತು.
ನಾವೆಲ್ಲರೂ ಕೂಡ ಇಲ್ಲಿ ಅತಿ ಉತ್ಸುಕರಿಂದ ಈ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಹೆಮ್ಮೆಯ ಒಂದು ವಿಷಯ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶಿವಣಿಗೆ ಗ್ರಾಮದ ಎಲ್ಲ ಗೌರವಾನ್ವಿತ ಮುಖಂಡರೇ, ವಿವಿಧ ಸ್ಥಳಗಳಿಂದ ಬಂದಿರತಕ್ಕಂಥ ಎಲ್ಲ ಭಕ್ತ ಬಾಂಧವರೇ, ಗ್ರಾಮದ ಹಿರಿಯರೇ, ತಾಯಂದಿರೇ, ಸಹೋದರರೇ ಹಾಗೂ ನನ್ನ ಬಂಧು ಮಿತ್ರರೇ, ಇವತ್ತು ಈ ಜಾತ್ರೆಯ ನಿಮಿತ್ತವಾಗಿ ಈ ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಆಹ್ವಾನಿಸಿ ಇಲ್ಲಿ ಸತ್ಕರಿಸಿ, ಯಾಕಂದ್ರೆ ಈ ಜಾತ್ರೆಯನ್ನು ನಡಿಬೇಕು ಅಂತಂದ್ರೆ ಪ್ರತಿಯೊಬ್ಬರು ತನು ಮನ ಧನದಿಂದ ಸಹಕರಿಸಿದಾಗ ಈ ಜಾತ್ರೆ ಆಗ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಗ್ರಾಮದ ಒಂದು ಭಗವಂತನ ಜಾತ್ರೆಯನ್ನ ಅತಿ ಅದ್ದೂರಿಯಾಗಿ ನಡೆಸಲಿಕ್ಕೆ ಪ್ರತಿಯೊಬ್ಬರು ಗ್ರಾಮ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ದಾನಿಗಳು ಎಲ್ಲರೂ ಕೂಡ ತನು ಮನ ಧನದಿಂದ ತಾವು ಸಹಕರಿಸಿ ಈ ಜಾತ್ರೆಯನ್ನ ಭಗವಂತನ ಒಂದು ಕೃಪೆಯಲ್ಲಿ ತಾವು ಎಲ್ಲರೂ ಪಾತ್ರರಾಗಿದ್ದೀರಿ. ಆ ಭಗವಂತನ ಆಶೀರ್ವಾದ ಎಲ್ಲ ದಾನಿಗಳಲ್ಲಿ ಇರಲಿ, ಆ ಭಕ್ತರಲ್ಲಿ ಇರಲಿ. ಬರ್ತಕ್ಕಂಥ ವರ್ಷಗಳಲ್ಲಿ ಕೂಡ ಈ ಜಾತ್ರೆ ಇನ್ನೂ ಉತ್ಸುಕವಾಗಿ ಅತಿ ವಿಜೃಂಭಣೆಯಿಂದ ಆಚರಣೆ ಆಗುವ ಹಾಗೆ ತಾವೆಲ್ಲರೂ ಕೂಡ ಇದರೊಳಗೆ ಸಂಭ್ರಮದಿಂದ ಭಾಗವಹಿಸ್ರಿ. ಆ ಭಗವಂತ ತಮ್ಮಲ್ಲಿ ಯಾವುದೇ ಜಾತಿ, ಮತ, ಪಂಥ ಭೇದ ಇಲ್ಲದೆ ತಮ್ಮೆಲ್ಲರಿಗೂ ಕೂಡ ಕರುಣಿಸಲಿ. ಮಳಿ, ಬೆಳಿ, ಸುಖ ಸಂಪತ್ತನ್ನ ಈ ಗ್ರಾಮದ ಪ್ರತಿಯೊಂದು ನಾಗರಿಕರಿಗೆ ಕರುಣಿಸಲಿ. ಯಾವುದೇ ರೋಗ ರುಜಿನಗಳಾಗದ ಹಾಗೆ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ತಾನು ಆ ಭಗವಂತ ಕಾಪಾಡಲಿ ಅಂತಕ್ಕಂಥ ಅವನಲ್ಲಿ ಬೇಡಿಕೊಂಡು ಈ ಕಾರ್ಯಕ್ರಮಕ್ಕೆ ನಮ್ಗೆ ಆಗಮಿಸಿ ಮಾತಾಡ್ಲಿಕ್ಕೆ ಒಂದೆರಡು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸುಂದರ ಸೃಷ್ಟಿ. ಎಷ್ಟು ಯತ್ನಿಸಿದರೆ ಕೇಳದ ಮನವೆಂಬ ಮರಕಟ ಹಾಕುತ್ತಿದೆ ಕಂಗಾನ ಮೇಲೆ ಕಾಮ ದೃಷ್ಟಿ. ಎಂಥವಳ ಸೌಂದರ್ಯ, ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಿ ಬೆಳೆಯುತ್ತಿದೆ ಆಂತರ್ಯ. ಅಂಬರದ ಅಪ್ಸರೆ ಅಲ್ಪವಿ ಅವಲೇದೆ. ಅಶೋಕನ ಸೋದರೆಂದು ಪತಿ ತೀರಿದು ಕಂಡು.
ಕೈ ಹಿಡಿದು ತಿರುಗುವ ಹಾದ ಅಶೋಕನಂತೂ ಒಡನಾಡಿ.
ಬಿಜಾಪುರ ತಾಲೂಕಾದ ಶಿವಣಗಿ ಗ್ರಾಮದಲ್ಲಿ ಹಜರತ್ ದೌಲ್ ಮಲಿಕ ಜಾತ್ರೆ ಮಹೋತ್ಸವವಾಗಿ ವಜ್ಜಿ, ಕುಸ್ತಿ, ಆರ್ಕೆಸ್ಟ್ರಾ ಫಂಕ್ಷನ್ ಒಂದು ಕೆಲವೊಂದು ಎಲ್ಲ ಫಂಕ್ಷನನ್ನು ಅದ್ದೂರಿಯಾಗಿ ಜಾತ್ರೆ
ವಿಜಯಪುರ ತಾಲೂಕಿನ ಶಿವಣಗಿ ಗ್ರಾಮದಲ್ಲಿ ಹಜರತ್ ದೌಲ್ ಜಾತ್ರಾ ಮಹೋತ್ಸವ ಇತ್ತು. ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ವಜ್ಜಿ, ಕುಸ್ತಿ, ಆರ್ಕೆಸ್ಟ್ರಾ ಎಲ್ಲ ಥರ ಅದ್ಧೂರಿಯಾಗಿ ಜರುಗಿತು. ವಿಶೇಷತೆ ಏನೆಂದರೆ ಇಲ್ಲಿ ಎಲ್ಲ ಜಾತಿ ಸಮುದಾಯದವರು ಕೂಡಿ ಹಜರತ್ ದೌಮಕ್ ಜಾತ್ರಾ ಕಮಿಟಿ ಕೂಡಿ ಜಾತ್ರೆ ಅದ್ಧೂರಿಯಾಗಿ ನಡೆಸಿಕೊಡ್ತಾರೆ.
ಕಾರ್ಯಕ್ರಮ ಏನೇನಾದ್ರು?
ಕಾರ್ಯಕ್ರಮ ವಜ್ಜಿ, ಕುಸ್ತಿ, ಗುಂಡು ಮತ್ತು ಆರ್ಕೆಸ್ಟ್ರಾ.
ಮತ್ತು ಇಲ್ಲಿ ದೇವರಿಗೆ ಜನರೆಲ್ಲ ಏನು ಕೊಡ್ತಾರೆ ನೈವೇದ್ಯ?
ನೈವೇದ್ಯ ಇಲ್ಲಿ ಮಾದ್ಲಿ ಸರ್.
ಹಾಂ, ಮಾದ್ಲಿ.
ಹಾಂ ಸರ್.
ಅಲ್ಲಿ ಈಗ ದೌಲ್ ಮಲಿಕ ಅಂದ್ರೆ ಅಲ್ಲಿ ಇದು ಒಂದು ಐತ್ಲ ಯಂಕಂಚಿ ಒಳಗೆ, ಅದೇ ಥರ ಇಲ್ಲಿ ಮರಿಗಿರಿ ಎಲ್ಲ ಮಾಡ್ತಾರೆ ಏನಿಲ್ಲ?
ಹಾಂ, ಎಲ್ಲ ಮಾಡುತ್ತಾರೆ ಸರ್.
ಹಾಂ, ಮರಿಗಿರಿ ಎಲ್ಲ
ಹಾಂ, ಎಲ್ಲ ಮಾಡ್ತಾರೆ ಸರ್.
ಎಷ್ಟು ದಿನಗಳ ಜಾತ್ರೆ ಇದು?
ಇದು ಒಂದು ದಿನಗಳ ಜಾತ್ರೆ ಸರ್. ಇಲ್ಲಿ ನಾವು ಮುಂದಿನ ವರ್ಷದಿಂದ 2 ದಿನಗಳ ಜಾತ್ರೆ ಮಾಡಬೇಕೆಂದು ವಿಚಾರ ಮಾಡಿದ್ದೇವೆ ಸರ್.
ಹಾಂ, ಇದು ಎಲ್ಲ ದುಡ್ಡು ಏನು ಕಮಿಟಿಯವ್ರು ಹಾಕಿದ್ರು ಯಾವ ಥರ?
ಸರ್, ಇಡೀ ಊರಿನ ದುಡ್ಡು ಇರ್ತಾವೆ ಸರ್ ಇದ್ರಾಗ. ಯಾರದೇ ಒಬ್ರದ್ದತ್ತಲ್ಲ ಇಬ್ಬರದತ್ತಲ್ಲ ರೀ, ಇಡೀ ಊರಿನವ್ರದ್ದು.
ಎಲ್ಲರೂ
ಎಲ್ಲ ಜಾತಿಗಳಿಂದ ಹಣ ಕೊಡಿರ್ತಾವೆ ಸರ್ ಇಲ್ಲಿ.
ಹಣ ಕೊಡಿರ್ತಾರೆ.
ಹಾಂ ರೀ.
ಸರಿ, ತಮ್ಮ ಹೆಸರು?
ಶ್ರೀಶೈಲ್ ಅಂತ ಸರ್.
ಅಡ್ರೆಸ್?
ಮಂಗನವ್ರು.
ಊರ?
ಶಿವಣಗಿ ಸರ್.
ನಮ್ಮೂರ ಜಾತ್ರೆಗೆ ಎಲ್ಲರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಇದು ನಮ್ಮೂರ ಜಾತ್ರೆ ಹಜ್ರತ್ ದೌಲ್ ಮಲಿಕ ಹಾಗೂ ಯಂಕಂಚಿ ಎರಡನೇ ಶಾಖ ಕೂಡ ಹಾಗೂ ನಿನ್ನೆ ದಿನದಲ್ಲಿ ಗಂದಾಗಿದೆ. ಇವತ್ತಿನ ದಿನದಲ್ಲಿ ಬಹು ವಿಜೃಂಭಣೆಯಿಂದ ಜಾತ್ರೆ ನೆರವೇರ್ತಾ ಇದೆ. ಹಾಗೂ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ಎಲ್ಲರೂ ಕೂಡ ಏನೇ ಒಂದು ಜಾತ್ರೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೆ ಇವತ್ತಿನ ರಾತ್ರಿ ದಿವಸ ಕೂಡ ಹೆಸರಾಂತ ಉತ್ತರ ಕರ್ನಾಟಕದ ಹೆಸರಾಂತ ಕಲಾವಿದರು ಕೂಡ ಒಂದು ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಡ್ತಾ ಇದ್ದೇವೆ. Okay, thank you. ಹಾಂ ಸರ್, ಕಾರ್ಯಕ್ರಮ ಸರ್ ನಿನ್ನೆ ದಿವಸ ಗಂದಾಗಿದೆ ಸರ್. ಇವತ್ತಿನ ದಿವಸದಲ್ಲಿ ಜಾತ್ರೆ ಕಾರ್ಯಕ್ರಮ ಹಾಗೂ ಇವತ್ತು ರಾತ್ರಿ 8:30 ಗಂಟೆಗೆ
ರಸಮಂಜರಿ ಕಾರ್ಯಕ್ರಮ ಇದೆ. ರಸಮಂಜರಿ ಕಾರ್ಯಕ್ರಮ ಇದೆ. ಪರ್ಸು ಕೊಲ್ಲೂರು ಮತ್ತು ಇನ್ನಿತರ ಲಪಂಗರಾಜ ಇನ್ನಿತರ ಸಂಗೀತ ಶಾಸಕರೆಲ್ಲರೂ ಇಲ್ಲಿ ಬರ್ತಾರೆ.
ಹಾಗೆಯೇ ಅದೇ ಥರನಾಗಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಜಾತ್ರೆ ಕೂಡ ಇದಾಗಿದೆ. ಜಾತಿ ಭೇದಗಳಿಲ್ಲದೆ ನಡೆಸಿಕೊಡುವಂಥ ಇದೊಂದು ವಿಜೃಂಭಣೆಯ ಜಾತ್ರೆ ಆಗಿದೆ. ಹಾಗೆಯೇ ಇವತ್ತು ರಾತ್ರಿ ದಿವಸ ಉತ್ತರ ಕರ್ನಾಟಕದ ಎಲ್ಲ ಹೆಸರಾಂತ ಕಲಾವಿದರು ಕೂಡ ಈ ಒಂದು ರಸಮಂಜರಿ ಕಾರ್ಯಕ್ರಮಕ್ಕೂ ಕೂಡ ಆಗಮಿಸ್ತಾ ಇದ್ದಾರೆ. ಪರ್ಸು ಕೋಲೂರು ಹಾಗೂ ಲಪಂಗರಾಜ ಹಾಗೂ ಮ್ಯೂಸಿಕ್ ಮೈಲಾರಿ ಅವರು ಉತ್ತರ ಕರ್ನಾಟಕದ ಹೆಸರಾಂತ ಕಲಾವಿದರಿಂದ ಇವತ್ತು ರಾತ್ರಿ ರಸಮಂಜರಿ ಕೂಡ ಕಾರ್ಯಕ್ರಮ ಇದೆ. ಆತ್ಮೀಯರೇ.
ನನ್ನ ಹೆಸರು ಶ್ರೀಧರ್ ಇಳಕಲ್, ಶಿವಣಗಿ, ಇದೇ ಊರು.
ನನ್ನ ಹೆಸರು ಅಕ್ಷತಾ ಇಳಕಲ್.